ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಾದ್ಯಸ್ಯ ಯತೋನ್ಮಯಾದಿತಶ್ಚಾರ್ತೇಷ್ವಭಿಘ್ನಸ್ವರಾಟ್ ತೇನೇ ಬ್ರಹ್ಮರುಧಾಂತಿಜಂ ಸೂರಜಃ ತೇಜೋ ವಾರಿಮೃದಾಂ ಯಥಾ ವಿನಿಮಯತ್ರ ತ್ರಿಸರ್ಗೋ ಮೃಷಾಂ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ಸೃಷ್ಟಿಸ್ಥಿತ್ಯಪ್ಯೇಯಾಃ ನಿಯತಿದೃಶಿತಮೋ ಬಂಧಮೋಕ್ಷಾಶ್ಚ ಯಸ್ಮಾತ್ತಸ್ಯ ಶ್ರೀಬ್ರಹ್ಮರುದ್ರಪ್ರಭೃತಿಸುರನರದ್ವೇಷಶತ್ವಾತ್ಮಕಸ್ಯ ವಿಷ್ಣೋರ್ವ್ಯಸ್ತಾಃ ಸಮಸ್ತಾಃ ಸಕಲಗುಣನಿಧಿಃ ಸರ್ವದೋಷವ್ಯಪೇತಃ ಪೂರ್ಣಾನಂದಾವಿರೋರೋ ಗುರುರಪಿ ಪರಮಶ್ಚಿಂತರೇತಂ ಮಹಾಂತಂ. ನೌಮಿನ್ಯಾಯ ಸುಧಾಧಿಕೃಜ್ಜಮುನೀನ್ ಶ್ರೀಪಾದರತ್ಸನ್ಮಣೀನ್ ಆರ್ಯಾನ್ ವಿವಿಧಾಗಮದ್ವಿಹರಾನ್ ಶ್ರೀಪಾದಿರಾಜಾನಪಿ ವಂದೇ ಹಂಸವಾನ್ ರಘುತ್ತಮಗುರೂನ್ ವೈದದ್ಯ ಪಾರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಶ್ರೀ ಸತ್ಯಧ್ಯಾನಂ ಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಶ್ರೀ ಸತ್ಯಾತ್ಮಾನಂ ಯತಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ ಆಪಾದಮೌಲಿಪರ್ಯಂತಂ. ಗುರೂಣಾಮಾಕೃತಿಂ ಸ್ಮರೇತ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಸ್ತ್ಯಸ್ತು ಅಶೇಷಸತಾಂ ಸನ್ಮಂಗಲಾನಿ ಸಂಭವಂತು. ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾಪಕ್ತುಶ್ಚ ಶ್ರೋತೃಣಾಂ ನಿಖಿಲ ಕಲಿಕೃತ ಕಲ್ಮಷಾದನೋಪಟುತರೆ ಧರ್ಮಾದ್ಯ ಕಿಲ ಪುರುಷಾರ್ಥ ಸಾಧನೀಭೂತೆ Shrimadbhaagavata ಅದ್ಯ ಕಥಾ ಪ್ರಾರಂಭೇ ಸತಿ ಕಿಂಚಿತ್ ಪೂರ್ವಕಥಾ ಪ್ರಸಕ್ತ ಪ್ರಮೇಯಾನುವಾದಃ. Shrimadbhaagavata ದಲ್ಲಿ ಶ್ರೀಕೃಷ್ಣನ ಕಥೆ ಬಹಳ ರೋಚಕವಾಗಿ ವೇದವ್ಯಾಸ ದೇವರು ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಕೃಷ್ಣನ ಕಥಾಭಾಗದಲ್ಲಿ ಇಂದ್ರನ ಪೂಜೆಯನ್ನ ಮಾಡುವುದು ಬೇಡ ಅಂತ ಕೃಷ್ಣ ಪರಮಾತ್ಮ ನಿರಾಕರಣೆ ಮಾಡ್ತಾ ಇದ್ದಾನೆ. ಇಂದ್ರನ ಪೂಜೆ ಮಾಡುವುದಕ್ಕಾಗಿ ಏನೆಲ್ಲ ಸಿದ್ಧಪಡಿಸಿದ್ದೀರಾ, ಯಾವೆಲ್ಲ ವಸ್ತುಗಳನ್ನು ಸಾಮಗ್ರಿಗಳನ್ನು ತೆಗೆದುಕೊಂಡು ಇಂದ್ರದೇವರ ಕುರಿತಾದ ಯಾಗವನ್ನು ನೀವು ಮಾಡ್ತಾ ಇದ್ದೀರಲ್ಲ, ಅದೇ ಸಲಕರಣೆಗಳನ್ನು ಅದೇ ಯಾಗದ ಸಾಮಗ್ರಿಗಳನ್ನು ತೆಗೆದುಕೊಂಡು ಹೋಗಿ ಇಂದ್ರನನ್ನು ಪೂಜೆ ಮಾಡುವುದು ಬೇಡ. ಇಂದ್ರನನ್ನು ಪೂಜೆಯನ್ನು ಮಾಡದೇನೆ ಗೋವರ್ಧನ ಗಿರಿ, ಗೋವರ್ಧನ ಬೆಟ್ಟವನ್ನು ನಾವು ಪೂಜೆ ಮಾಡೋಣ ಅಂತ ಹೇಳ್ತಾ ಇದ್ದಾನೆ. ವಿಶೇಷವಾಗಿ ಇಂದ್ರನ ಪೂಜೆಯನ್ನು ಬೇಡ ಅಂತ ಕೃಷ್ಣ ಹೇಳಿದ ಮಾತನ್ನ ಅತ್ಯಂತ ವಿಶ್ವಾಸ ಇಟ್ಟು ಗೋಪ ನಂಬುತ್ತಾ ಇದ್ದಾನೆ. ನಂದಗೋಪ ನಂಬಿ ಕೃಷ್ಣ ಪರಮಾತ್ಮ ಹೇಳಿದ ಪ್ರಕಾರವೇ ವಿಶೇಷವಾಗಿ ಆ ಗೋವರ್ಧನ ಪೂಜೆ ಮಾಡುವುದಕ್ಕಾಗಿ ಸಿದ್ಧರಾಗಿದ್ದಾರೆ. ಸಿದ್ಧರಾಗಿ ಕೃಷ್ಣ ಹೇಗೆ ಹೇಳಿದ್ದಾನೆಯೋ ಅದೇ ರೀತಿಯಾಗಿ ವಿಶೇಷವಾಗಿ ನಂದಗೋಪ ಗೋಕುಲದ ಎಲ್ಲ ಜನರನ್ನು ಕೂಡ ಕರೆದುಕೊಂಡು ಹೋಗಿ ವಿಶೇಷವಾಗಿ ಗೋವರ್ಧನ ಪೂಜೆಯನ್ನು ಮಾಡ್ತಾ ಇದ್ದಾನೆ. ಬಹಳ ವಿಸ್ತಾರವಾಗಿ ಹೇಳ್ತಾರೆ. ಕೃಷ್ಣ ಪರಮಾತ್ಮ ನಂದಗೋಪನಿಗೆ ಕನ್ವೀನ್ಸ್ ಮಾಡೋದಕ್ಕಾಗಿ ಇಂದ್ರನ ಪೂಜೆ ಬೇಡ, ಬೆಟ್ಟದ ಪೂಜೆ ಮಾಡೋಣ ಅಂತ ಹೇಳಿ ತುಂಬ ನಾನಾ ಮಾತುಗಳನ್ನು ಹೇಳ್ತಾ ಇದ್ದಾನೆ. ನಾವು ಬೆಟ್ಟದಲ್ಲಿ ವಾಸವಾಗಿದ್ದೇವೆ, ಬೆಟ್ಟ ನಮಗೆ ಆಶ್ರಯವನ್ನು ಕೊಟ್ಟಿದೆ, ಆ ಬೆಟ್ಟದಿಂದಲೇ ನಾವು ಬದುಕ್ತಾ ಇದ್ದೇವೆ, ಅದೇ ಬೆಟ್ಟದಿಂದಲೇ ಅನೇಕ ಹಣ್ಣು ಹಂಪಲುಗಳು ಧಾನ್ಯ ದವಸಗಳೆಲ್ಲ ಬರುತ್ತೆ, ಅದನ್ನು ನಾವು ಸ್ವೀಕಾರವನ್ನು ಮಾಡ್ತೇವೆ. ಹೀಗಾಗಿ ಆ ಬೆಟ್ಟದಿಂದಲೇ ನಾವು ಬದುಕ್ತಾ ಇರುವುದರಿಂದಾಗಿ ಬೆಟ್ಟದ ಪೂಜೆ ಒಳ್ಳೆಯದು ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ. ಹೇಳಿದ ಮಾತನ್ನು ಕೇಳಿ ಆಗಲಿ ಅಂತ ಎಲ್ಲರೂ ಕೂಡ ಒಪ್ಪಿಕೊಂಡು ಪಚ್ಚತಾಂ ವಿವಿಧಾಪಾಕಾಹ, ಇಂದ್ರನ ಯಾಗಕ್ಕೆ ಏನೇನು ಸಿದ್ಧಪಡಿಸಿದ್ರು ನೋಡಿ ಅದೆಲ್ಲವನ್ನೂ ಕೂಡ ತೆಗೆದುಕೊಂಡು ಹೋಗಿ ವಿಶೇಷವಾಗಿ ಗೋವರ್ಧನ ಗಿರಿಯ ಬೆಟ್ಟದ ಕೆಳಗಡೆ ಗೋವರ್ಧನ ಪ್ರೀತಿಗಾಗಿ, ಗಿರಿಯ ಪ್ರೀತಿಗಾಗಿ, ಆ ಬೆಟ್ಟದಂತ ಅಂತರ್ಯಾಮಿಯಾಗಿರತಕ್ಕಂತಹ ಗೋವರ್ಧನ ರೂಪಿ ಪರಮಾತ್ಮನ ಪ್ರೀತಿಗಾಗಿ ಅಲ್ಲಿ ಒಂದು ದೊಡ್ಡದಾಗಿರತಕ್ಕಂತಹ ಯಜ್ಞವನ್ನು ಮಾಡ್ತಾರೆ. ವಿಶೇಷವಾಗಿ ಹೂಯಂತ ಮಗ್ನಜ ಸಮ್ಯಕ್ ಬ್ರಾಹ್ಮಣೇ ಬ್ರಹ್ಮವಾದಿಭಿಹಿ. ನೋಡ್ರಿ ಎಷ್ಟು ಚೆನ್ನಾಗಿ ಹೇಳ್ತಾರೆ. ಯಾವುದೇ ಒಂದು ಹೋಮ ನಡೀತಾ ಇರಬೇಕಾದಾಗ ಆ ಹೋಮ ಸಾಂಗವಾಗಿ ಆಗಬೇಕಾದರೆ ಕೇವಲ ಹೋಮದಿಂದ ಪೂರ್ಣಾಹುತಿಯಿಂದ ಸಾಂಗವಾಗಿ ನೆರೆಯೋದಿಲ್ಲ, ಸಾಂಗವಾಗಿ ಆಗೋದಿಲ್ಲ. ವಿಶೇಷವಾಗಿ ನಮಗೆ ಆ ಹೋಮ ಹವನಗಳು ಸಾಂಗವಾಗಿ ಆಗಬೇಕಾದರೆ ಬ್ರಾಹ್ಮಣನ ಭೋಜನದಿಂದ ಸಾಂಗವಾಗಿ ಆಗತ್ತೆ. ಅದನ್ನು ಅನೇಕ ಧರ್ಮಶಾಸ್ತ್ರಗಳು, ಮಹಾಭಾರತ ಇತ್ಯಾದಿ ಎಲ್ಲ ಕಡೆಗೂ ಹೇಳುತ್ತಾರೆ. ಅದನ್ನು ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ತನ್ನ ಜೀವನದಲ್ಲಿ ವಿಶೇಷವಾಗಿ ನಡೆದು ಅದನ್ನು ಆಚರಣೆಗೆ ತಂದು ತೋರಿಸ್ತಾ ಇದ್ದಾನೆ. ಕೇವಲ ಹೋಮವನ್ನು ಮಾಡಿ ಮುಗಿಸಿ ಕಳಿಸೋದಲ್ಲ, ಹೋಮವನ್ನು ಮಾಡಿಯಾದ ಮೇಲೆ ವಿಶೇಷವಾಗಿ ನಾವೆಲ್ಲರೂ ಕೂಡ ಬ್ರಾಹ್ಮಣ ಭೋಜನದಿಂದಾಗಿ ಆ ಹೋಮ ಸಾಂಗವಾಗಿ ಪೂರ್ಣವಾಗಿ ಆಗುತ್ತೆ ಅಂತನ್ನುವುದನ್ನು ತಿಳಿಸಿಕೊಡ್ತಾ ಇದ್ದಾರೆ. ಅನ್ಯೇಭ್ಯಶ್ಚ ವಿಶೇಷವಾಗಿ ಹೂಯಂತ ಮಜ್ಞನ ಸಮ್ಯಕ, ವಿಶೇಷವಾಗಿ ಹೋಮದಲ್ಲಿ ಆಹುತಿಯನ್ನು ಕೊಟ್ಟು ಬ್ರಾಹ್ಮಣೇ ಬ್ರಹ್ಮವಾದಿಭಿಹಿ ಅನ್ನಂ ಬಹುಗುಣಂ ತೇಭ್ಯಃ ದೀಯತಾಂ ಧೇನು ದಕ್ಷಿಣಾಂ.
ವಿಶೇಷವಾಗಿ ಅನ್ನದಾನವನ್ನಾಗಬೇಕು. ಅಷ್ಟೇ ಅಲ್ಲದೇನೆ ಇನ್ನೂ ಕೂಡ ಆಕಳ ದಾನವನ್ನು ಮಾಡ್ತಾನೆ, ದಕ್ಷಿಣೆಯನ್ನು ಕೊಡ್ತಿದ್ದಾನೆ. ಬ್ರಾಹ್ಮಣ ಭೋಜನ ಅಷ್ಟೇ ಅಲ್ರಿ, ಅನ್ಯೇಭ್ಯಶ್ಚ ಸ್ವಚಂಡಾಲ ಪತಿತೇಭ್ಯೋ ಯಥಾರ್ಹತಂ, ಅವರವರ ಯೋಗ್ಯತೆಗೆ ಅನುಗುಣವಾಗಿ ಚಂಡಾಲರು ಪತಿತರು ಏನೇನಿದ್ದಾರೋ ಎಲ್ಲರಿಗೂ ಕೂಡ ಕೃಷ್ಣ ಪರಮಾತ್ಮ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾನೆ. ಆ ಬೆಟ್ಟದಲ್ಲಿ ಹೋಮ ಆಯಿತು, ಮೊದಲಿಗೆ ಬ್ರಾಹ್ಮಣಾದಿ ಭೋಜನಗಳಾಯಿತು, ನಂತರದಲ್ಲಿ ಎಲ್ಲರಿಗೂ ಹಸಿದುಕೊಂಡು ಬಂದಿರತಕ್ಕಂತಹ ಎಲ್ಲರಿಗೂ ಯಥೇಚ್ಛವಾಗಿ ಶ್ರೀಕೃಷ್ಣ ಪರಮಾತ್ಮ ಊಟವನ್ನು ಆಗಬೇಕು ಅಂತ ಹೇಳಿದ್ದಾರೆ. ಹಾಗೆ ಆಗಬೇಕು. ಅದಾದ ಮೇಲೆ ಸ್ವಲಂಕೃತಂ ಭುಕ್ತವಂತಹ, ಊಟ ಆದಮೇಲೆ ಸಾಯಂಕಾಲದ ಹೊತ್ತು ಎಲ್ಲ ನೆರೆದಿರುವ ಎಲ್ಲರ ಜನರು ಕೂಡ ಅಲಂಕಾರವನ್ನು ಮಾಡಿಕೊಂಡು ಪ್ರದಕ್ಷಿಣೆ ಹಾಕಬೇಕು. ಗೋವು ಸಹಿತವಾಗಿ, ಆಕಳು ಸಹಿತವಾಗಿ, ಗೋವಿನ ಸಹಿತವಾಗಿ ಗೋವರ್ಧನ ಬೆಟ್ಟದ ಪ್ರದಕ್ಷಿಣೆ ಆಗಬೇಕು. ಈ ರೀತಿಯಾಗಿ ಮಾಡಿದರೆ ವಿಶೇಷವಾಗಿ ಆ ಗೋವರ್ಧನ ರೂಪಿಯಾದ ಪರಮಾತ್ಮ ನಮ್ಮೆಲ್ಲರಿಗೂ ಒಳಿತನ ಮಾಡ್ತಾನೆ ಅಂತನ್ನೋ ಮಾತನ್ನು ಹೇಳ್ತಾನೆ. ಅದನ್ನು ಹೇಳಿದ ಮೇಲೆ ಹಾಗೇ ಆಗಲಿ ಅಂತ ನಂದಕುಮಾರ ಒಪ್ಪಿಕೊಂಡು ಅದೇ ತರಹ ಮಾಡ್ತಾನೆ, ಯಾವ ವ್ಯತ್ಯಾಸವನ್ನು ಮಾಡೋದಿಲ್ಲ. ಇಂದಿಗೂ ಕೂಡ ಗೋವರ್ಧನ ಬೆಟ್ಟಕ್ಕೆ ಅಲ್ಲಿ ಗೋವರ್ಧನ ಪೂಜೆ ನಡೆಯುವ ಸಂದರ್ಭದಲ್ಲಿ ನೋಡಬೇಕು, ಎರಡು ಕಣ್ಣುಗಳು ಸಾಲುವುದಿಲ್ಲ, ಅಷ್ಟು ವೈಭವದಿಂದ ಪೂಜೆಯನ್ನು ಮಾಡ್ತಾರೆ. ಬೆಟ್ಟದ ಪ್ರದಕ್ಷಿಣೆಯನ್ನು ನಿತ್ಯದಲ್ಲಿ ಹಾಕುವ ಜನ, ಆ ಪ್ರಾಂತದ ಜನ ಅನೇಕ ಜನರು ಇವತ್ತಿಗೂ ಕೂಡ ಇದ್ದಾರೆ, ಇಲ್ಲಂತನ್ನೋದಿಲ್ಲ. ಹೀಗೆ ಆ ಗೋವರ್ಧನಕ್ಕೆ ವಿವಿಧ ರೀತಿಯಿಂದ ಪೂಜೆಯನ್ನಾಗಬೇಕು ಅಂತ ಹೇಳಿದ ಮೇಲೆ ಕೃಷ್ಣ ಹೇಗೆ ಹೇಳಿದ್ದಾನೆಯೋ ಅದೇ ರೀತಿಯಾಗಿ ಸಾಂಗವಾಗಿ ಹೋಮ ಹವನಗಳನ್ನು ಮಾಡಿಸಿ ಬ್ರಾಹ್ಮಣರಿಗೆ ಪೂಜೆಯನ್ನು ಮಾಡಿ ಎಲ್ಲ ವರ್ಗದವರಿಗೂ ಊಟಕ್ಕೆ ಹಾಕಿ ವಿಶೇಷವಾಗಿ ಬ್ರಾಹ್ಮಣರಿಗೆ ದಕ್ಷಿಣೆ ಗೋದಾನವನ್ನು ಕೂಡ ಕೊಟ್ಟು ಮುಗಿಸಿದ್ದಾರೆ. ಯಥಾ ವಿಧಾನ ಗೋಪಾಹ ಸಹ ಕೃಷ್ಣ ವ್ರಜಂ ಯಯು ಎಲ್ಲ ಮುಗೀತು. ಪ್ರದಕ್ಷಿಣೆ ಸಾಯಂಕಾಲದಲ್ಲಿ ಪ್ರದಕ್ಷಿಣೆ ಹಾಕಿಕೊಂಡು ಮುಗಿಸಿ ಆ ಪ್ರದಕ್ಷಿಣೆಗೆ ಹೋಗ್ತಾ ಇರ್ತಾರೆ ನೋಡ್ರಿ. ಪ್ರದಕ್ಷಿಣೆ ಹೋದಾಗ ಗೋವರ್ಧನ ರೂಪಿಯಾದ ಪರಮಾತ್ಮನ ಮೇಲೆ ವಿಶ್ವಾಸ ಬರಬೇಕು ಅಂತ ಹೇಳಿ ಕೃಷ್ಣಸ್ತತ್ತನಮಯ ಅನ್ಯತಮಂ ರೂಪಂ ಗೋಪ ವಿಭ್ರಂಶಣಂಗತಾಃ. ಪ್ರದಕ್ಷಿಣೆ ಹಾಕೊಂಬರ್ಲಿಕ್ಕೆ ಹೋದಾಗ ಆಕಳ ಜೊತೆಗೆ ಎಲ್ಲ ಗೋಪಾಲಕರು ಗೋವರ್ಧನ ಬೆಟ್ಟಕ್ಕೆ ಪ್ರದಕ್ಷಿಣೆ ಹಾಕೊಂಬರ್ಲಿಕ್ಕೆ ಹೋದಾಗ ಕೃಷ್ಣನೇ ಮತ್ತೊಂದು ರೂಪವನ್ನು ತೆಗೆದುಕೊಂಡು ಎಲ್ಲರೂ ಕೂಡ ಅದನ್ನು ಅಲ್ಲಿ ಪ್ರದಕ್ಷಿಣೆ ಮುಗಿಸಿಕೊಂಡು ಬರೋದ್ರೊಳಗಾಗಿ ಭ್ರೂಮನ್ ಭೂರಿ ಬಲಿಮಾದಾರ್ಯ, ಗೋವರ್ಧನಗಿರಿಗೆ ಬಲಿಯನ್ನಿಡಬೇಕು ಅಂತ ಹೇಳಿದ್ದ. ಆ ಬಲಿ ಇಟ್ಟ ಎಲ್ಲ ಪದಾರ್ಥವನ್ನು ಕೂಡ ಪರಮಾತ್ಮನೇ ಮತ್ತೊಂದು ರೂಪದಿಂದ ಸ್ವೀಕಾರವನ್ನು ಮಾಡಿ ತಿಂದು ಅದನ್ನು ತೇಗಿ ಹೋಗಿದ್ದಾನೆ ಕೃಷ್ಣ ಪರಮಾತ್ಮ. ಮುಂದೆ ಬಂದು ನೋಡ್ತಾರೆ, ನೋಡಿ ಇಷ್ಟು ದಿನ ಆಯಿತು, ಒಂದು ದಿನವಾದರೂ ನಿಮ್ಮ ಇಂದ್ರ ಬಲಿ ಸ್ವೀಕಾರ ಮಾಡಿದ್ದಾನೆಯಾ? ನೋಡಿ ಗೋವರ್ಧನ ರೂಪಿ ಪರಮಾತ್ಮ ಬಲಿಯನ್ನು ಸ್ವೀಕಾರ ಮಾಡಿ ನಿಮಗೆಲ್ಲ ಒಳ್ಳೆಯದನ್ನು ಮಾಡಿದ್ದಾನೆ ಅಂತ ಹೇಳಿ ತಸ್ಮೈ ನಮೋ ವ್ರಜಜನೀಹಿ ಸಚಕ್ರೇಹ್ಯಾತ್ಮನಾತ್ಮನೋಃ. ಎಲ್ಲ ಗೋವರ್ಧನ ಪರ್ವತಕ್ಕೆ ಈ ದೇವತಾ ರೂಪಿಯಾಗಿ ಪರಮಾತ್ಮ ಎದ್ದು ಬಂದು, ಅಂದರೆ ಗೋವರ್ಧನ ರೂಪಿಯಾದ ಪರಮಾತ್ಮ ನಾವು ಮಾಡಿದ ನೈವೇದ್ಯ, ನಾವು ಮಾಡಿದ ಬಲಿಯನ್ನು ಸ್ವೀಕಾರ ಮಾಡಿದ್ದನ್ನು ಕಂಡು ಎಲ್ಲರಿಗೂ ಸಂತೋಷವಾಗಿದೆ, ಆನಂದ ಆಗಿದೆ. ನಡ್ರಿ ಸಾಕು, ಇನ್ನೆಲ್ಲರೂ ನಮ್ಮ ನಮ್ಮ ಮನೆಗೆ ನಾವು ಹೊರಡೋಣ ಅಂತಂತ ಹೇಳಿ ವ್ರಜಕ್ಕೆ ಕೃಷ್ಣ ಪರಮಾತ್ಮ ಹೊರಡ್ತಾ ಇದ್ದಾನೆ. ಆ ಹೋಗಿದ್ದಾರೆ. ಈಚೆ ಏನಾಯಿತು ಅಂತಂದರೆ, ಇಂದ್ರಸ್ತದಾತ್ಮನ ಪೂಜಂ ವಿಜ್ಞಾನ ವಿಹಿತಾಂ ನೃಪ. ಇಂದ್ರದೇವರು ಇವತ್ತು ಪೂಜೆ ಮಾಡ್ತಾರೆ, ನಾಳೆ ಪೂಜೆ ಕರೀತಾರೆ ಅಂತ ಕಾಯ್ತಾ ಕಾಯ್ತಾ ಕೂತ್ಕೊಂಡಿದ್ದಾರೆ. ಇನ್ನೂ ಕೂಡ ಪೂಜೆಗೆ ಯಾರೂ ಬರ್ತಾನೇ ಇಲ್ಲ. ಯಾರೂ ಕೂಡ ಪೂಜೆ ಗೋಕುಲದಲ್ಲಿ ಅರ್ಥಾತ್ ವ್ರಜದಿಂದ ಯಾರೂ ಪೂಜೆಯನ್ನು ಮಾಡ್ತಾ ಇಲ್ಲ, ಪೂಜೆ ಮಾಡೋದಿಲ್ಲ ಅಂತನ್ನೋದು ಅವರಿಗೆಲ್ಲರಿಗೂ ಕೂಡ ಗೊತ್ತಾದ ಮೇಲೆ ಗಣಂ ಸಾಮರ್ಥಕಂ ನಾಮ ಮೇಘಾನಾಂ ಶಾಂತಕಾರಿಣಂ. ಆ ಸಂದರ್ಭದಲ್ಲಿ ಇಂದ್ರದೇವರಿಗೆ ಅತಿಯಾದ ಕೋಪ ಬಂತು. ಅತಿಯಾದ ಕೋಪ ಬಂದು ಹೋಗ್ಬಿಟ್ಟಿದೆ. ಕೋಪ ಬಂದದ್ದಕ್ಕಾಗಿ ಕ್ರುದ್ಧೋ ವಾಕ್ಯಂಚ ಆಹೇತ್, ಸಿಟ್ಟಿಗೆ ಬಂದು ಅನೇಕ ಮಾತುಗಳನ್ನು ಆಡ್ತಾ ಇದ್ದಾರೆ. ಏನದು? ಅಹೋ ಮತ ಅಹೋ ಶ್ರೀ ಮಹಾತ್ಮ್ಯಂಚ ಶ್ರೀಮದ ಮಹಾತ್ಮ್ಯಂಚ. ಏನಂದ್ರೆ ಇವರಿಗೆಲ್ಲರಿಗೂ ತುಂಬ ಸೊಕ್ಕು ಬಂದ್ಬಿಟ್ಟಿದೆ ರೀ, ವ್ರಜದ ಜನರಿಗೆಲ್ಲರಿಗೂ ತುಂಬ ಸೊಕ್ಕು ಬಂದಿದೆ. ಗೋಪಾನಾಂ ಕಾನನಗುಕಸಂ, ಇವ್ರಿಗೆ ಏನು ಶ್ರೀಮಂತಿಕೆ ಇದೆ ಇವರಿಗೆ. ಕಾಡಿನಲ್ಲಿ ಯಾವುದೋ ಒಂದು ಬೆಟ್ಟ ಗುಡ್ಡದ ಗುಹೆಯಲ್ಲಿ ವಾಸವಾಗಿರುವಂಥವರು ಇವರು. ಕೃಷ್ಣ ಮರ್ತ್ಯಂ ಉಪಾಶ್ರಿತ್ಯ, ಕೃಷ್ಣ ಪರಮಾತ್ಮ ಇವನು ಸಾಕ್ಷಾತ್ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಅಂತ ಅನ್ನೋದು ಗೊತ್ತಿಲ್ಲ ಇಂದ್ರದೇವರಿಗೆ. ಸ್ವಲ್ಪ ಅಸುರಾವೇಶ, ಮುಂದೆ ಭಾಗವತವೇ ಹೇಳುತ್ತೆ, ಅಸುರಾವೇಶ ವಶಾತ್ ಅವನು ದೇವರು ಅಂತನ್ನೋದನ್ನು ಮರೆತು ಬಿಟ್ಟಿದ್ದಾರೆ, ಮರ್ತು ಹೋಗ್ಬಿಟ್ಟಿದ್ದಾರೆ ರೀ. ಮರ್ತಿದ್ದಕ್ಕಾಗಿ ಇವನೊಬ್ಬ ಸಾಮಾನ್ಯ ಮಾನವನನ್ನ ಆಶ್ರಯಿಸಿಕೊಂಡು ನನ್ನಂತಹ ದೊಡ್ಡ ದೇವತೆಯನ್ನ ತಿರಸ್ಕಾರ ಮಾಡ್ತಾ ಇದ್ದಾರಲ್ಲಿ ಇವರು. ನಚಕ್ರು ದೇವಹೇಳನಂ, ದೇವತೆಗಳ ತಿರಸ್ಕಾರ ಮಾಡೋದ್ರಿಂದಾಗಿ ಏನು ತೊಂದರೆಯಾಗತ್ತೆ ಅಂತನ್ನೋದನ್ನು ನಾನು ಇವರಿಗೆ ತೋರಿಸ್ತೇನೆ. ಯಥಾ ದೃಢೀ ಕರ್ಮ ಮಯಃ, ಏನು ಇವರಿಗೆ ಸರಿಯಾಗಿ ತತ್ವಜ್ಞಾನ ಇಲ್ಲ, ಕರ್ಮವನ್ನೇ ಮಾಡಿ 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 ಮೋಕ್ಷಕ್ಕೆ ಹೋಗ್ತೇನೆ ಅಂತ ಅನ್ಕೋತಾ ಇದ್ದಾರೆ. ಕರ್ಮದಿಂದ ಮೋಕ್ಷಕ್ಕೆ ಹೋಗ್ತೇನೆ ಅಂತನ್ನುವವರೆಲ್ಲರೂ ಕೂಡ ಮೂರ್ಖತನದ ಪರಮಾವಧಿ. ಯಾಕೆ ಅಂದರೆ ಯಜ್ಞ ಯಾಗ ಇತ್ಯಾದಿಗಳನ್ನು ಮಾಡ್ತಕ್ಕಂತಹ ಕರ್ಮ ಸಂಸಾರವನ್ನು ತಂದುಕೊಡುತ್ತೆ ವಿನಃ ನಿಷ್ಕಾಮ ಕರ್ಮಗಳು ಮಾತ್ರ ಜ್ಞಾನವನ್ನು ತಂದುಕೊಟ್ಟು ಅಪರೋಕ್ಷ ಜ್ಞಾನದ್ವಾರ ಪರಿಪಕ್ವವಾದ ಭಕ್ತಿ, ಪರಮಾತ್ಮನ ಅನುಗ್ರಹ, ತದನಂತರದಲ್ಲಿ ಮೋಕ್ಷ. ಕರ್ಮ ಇದು ತಂದುಕೊಡುವಂತಹದ್ದಲ್ಲ. ಇದರ ಬಗ್ಗೆ ಇಂಥ ಇವರಿಗೆ ತತ್ವಜ್ಞಾನದ ಪರಿಚಯವೇ ಇಲ್ಲ. ಇಂತಹ ಸಾಮಾನ್ಯನಾಗಿರತಕ್ಕಂತಹ ಏನೂ ಇಲ್ಲದೆ ಇರುವ ಸೊಕ್ಕಿಗೆ ಕಾಡಿನಲ್ಲಿರೋರಿಗೆ ಇಷ್ಟು ಸೊಕ್ಕು ಬಂದಿದೆ. ಈ ನಂದಗೋಪನ, ಇಂದ್ರದೇವರು ನಂದಗೋಪನಿಗೆ ಬೈತಾ ಇದ್ದಾರೆ. ಈ ನಂದಗೋಪನ ವಾಚಾಲಂ ಮಾನಿನಂ ಮತ್ತಂ ಅಜ್ಞಂ ಪಂಡಿತ ಮಾನಿನಂ. ನಾವೆಲ್ಲರೂ ಕೂಡ ಯಾವ ರೀತಿಯಾಗಿ ತಿರಸ್ಕಾರವನ್ನು ಮಾಡ್ತೇವೆ ನೋಡಿ, ಹಾಗೆ ಮಾಡ್ತಾ ಇದ್ದಾನೆ.
ಇಂದ್ರದೇವರು ಕೂಡ ಹೇಳ್ತಾರೆ, ಬಹಳ ವಾಚಾಲಂ ದುರಹಂಕಾರಿ, ತುಂಬ ಮಾತನಾಡ್ತಾನೆ, ತುಂಬ ಮಾತಾಡ್ತಾನೆ. ಮಾನಿನಂ ಭಾರೀ ಗರ್ವಿಷ್ಠ, ಮಹಾಗರ್ವಿಷ್ಠ. ಮರ್ತ್ಯಂ ಯಾವುದೋ ಒಬ್ಬ ಮನುಷ್ಯ ರೂಪದಲ್ಲಿರತಕ್ಕಂತಹ ಕೃಷ್ಣನ ಮಾತು ಕೇಳಿಕೊಂಡು ದೇವತೆಯಾದ ನನ್ನ ಪೂಜೆಯನ್ನು ಬಿಡ್ತಾನಲ್ಲ. ಈ ಗೋಪಾಲಕರಿಗೆ, ಈ ಗೊಲ್ಲರಿಗೆ, ಈ ನಂದವ್ರಜರಿಗೆ ಯಾರನ್ನು ಆಶ್ರಯಿಸಿಕೊಂಡಿದ್ದಾರೆ? ಆಕಳು ಕಾಯ್ತಾ ಇದ್ದಾರೆ ತಾನೆ. ಹಿಂಗಾಗಿ ಇವರ ಸಂಪತ್ತೇನು? ಆಕಳು, ಗೋ ಸಂಪತ್ತೇ ಇವರ ಸಂಪತ್ತು. ಹಿಂಗಾಗಿ ಈ ಗೋ ಸಂಪತ್ತನ್ನು ಎಲ್ಲವನ್ನು ನಾಶ ಮಾಡಿ ಹಾಕಿಬಿಡೋಣ. ಕೃಷ್ಣ ಅನ್ಯಪಾಯೀಮಾತ್ಮನಂ ಧನುತಂ ಶ್ರೀಮತಸ್ಥಂ ಪಶೂನ್ ನಯತ ಸಂಕ್ಷಯನ್. ಯಾವ ಪಶುಗಳು ಗೋಗಳಿದೆ ನೋಡಿ, ಎಲ್ಲ ನಾಶ ಮಾಡಿ ಹಾಕ್ಬಿಡಿ. ನಾನೆಂಥವನು? ಅಹಂ ಐರಾವತಂ ನಾಗ, ನಾನು ಐರಾವತ ಎನ್ನುವಂತಹ ದೊಡ್ಡ ಆನೆಯ ಮೇಲೆ ಅಂಬಾರಿ ಹಾಕ್ಕೊಂಡು ಕೂತ್ಕೊಂಡು ಬರ್ತಾ ಇರ್ತೀನಿ. ನನ್ನನ್ನು ಇವರು ತಿರಸ್ಕಾರ ಮಾಡ್ತಾರೆ, ತಿಳಿಯೋದಿಲ್ವಾ ಇವರಿಗೆ ಅಂತ ಆ ಗೊಲ್ಲರಿಗೆ, ನಂದನಿಗೆ ಚೆನ್ನಾಗಿ ತಿರಸ್ಕಾರವನ್ನು ಮಾಡ್ತಾ ಇದ್ದಾರೆ ಇಂದ್ರದೇವರು. ಇಂದ್ರದೇವರು ಮಾಡಿ ಕೊನೆಗೆ ಇಂದ್ರದೇವರು ಹೇಳ್ತಾ ಇದ್ದಾರೆ, ನಾನು ಕೂಡ ಬರ್ತಾ ಇದ್ದೇನೆ, ನನ್ನ ಜೊತೆಗೆ ಎಲ್ಲ ರಾಶಿ ರಾಶಿಯಾದ ಮೇಘರಾಶಿಗಳನ್ನು ತೆಗೆದುಕೊಂಡು ಹೋಗಿ ಧಾರಾಕಾರವಾಗಿರತಕ್ಕಂತಹ ಮಳೆಗಳನ್ನೆಲ್ಲವನ್ನೂ ಕೂಡ ಸುರಿಸಿ ಅವನಿಗೆ ಇರತಕ್ಕಂತಹ ಏನು ತೊಂದರೆ ಆಗ್ತಾ ಇದೆ ನೋಡು, ಅವನಿಗೆ ತುಂಬ ತೊಂದರೆ ಕೊಡೋಣ, ಅವರನ್ನೆಲ್ಲರನ್ನ, ಅವರ ಪ್ರಾಣಿ ಪಶು ಪಕ್ಷಿಗಳನ್ನು ನಾಶ ಮಾಡಿ ಹಾಕೋಣ ಅಂತ ಅಂದುಕೊಂಡು ಇಂದ್ರದೇವರು ಐರಾವತವನ್ನೇರಿ ಮೇಘವನ್ನು ಚಾಲನೆಯನ್ನು, ಮೇಘಗಳಿಗೆಲ್ಲನ್ನೂ ಕೂಡ ತೆಗೆದುಕೊಂಡು ಆ ವ್ರಜದ ಮೇಲೆ ಧಾರಾಕಾರವಾಗಿರತಕ್ಕಂತಹ ನೀರನ್ನು ಸುರಿಸಿ ಅವರಿಗೆ ತೊಂದರೆ ಕೊಡಬೇಕು ಅಂತ ಅಪೇಕ್ಷೆ ಪಟ್ಟುಕೊಂಡು ಹೊರಡ್ತಾ ಇದ್ದಾನೆ. ಅದೇ ಸಂದರ್ಭದಲ್ಲಿ ನಂದಗೋಪಾಲ ಮಾಸರೈಹಿ ಪೀಡಯಾ ಮಾಸುರೋಷಾತ್. ಅದೇ ಸಂದರ್ಭದಲ್ಲಿ ಏನೇ ಅಲ್ಲಿ ನೋಡ್ತಾ ಇದ್ದಾರೆ, ಆಕಾಶವನ್ನು ಗೊಲ್ಲರು ವ್ರಜದಲ್ಲಿ ನೋಡ್ತಾ ಇದ್ದಾರೆ. ಅತ್ಯಂತ ದಟ್ಟು ಕಪ್ಪಾಗಿರತಕ್ಕಂತಹ, ಕಪ್ಪು ಕಪ್ಪು ಆಗಿರತಕ್ಕಂತಹ ಮೋಡಗಳು, ಆ ಮೋಡಗಳೆಲ್ಲ ಬರ್ತಾ ಇದೆ. ಅಷ್ಟೇ ಅಷ್ಟೇ ಅಲ್ಲದೇನೆ ಮಿಂಚು, ಸಿಡಿಲು, ಗರ್ಜನ. ಆ ಮಿಂಚು ಬರೋದನ್ನು ನೋಡಿದರೆ ಮಹಾಪ್ರಳಯ ಆಗುವಂತಹ, ಧಾರಾಕಾರವಾಗಿ ಮಳೆ ಬರುವಂತಹ ಸೂಚನೆ ಬರ್ತಾ ಇದೆ. ಅಂತಹ ಘನಘೋರವಾಗಿರತಕ್ಕಂತಹ ಆ ಏನದು ಸಿಡಿಲು ಬರ್ತಾ ಇರೋದನ್ನ, ಮೇಘಗಳು ಬರ್ತಾ ಇರೋದನ್ನು ಕಂಡು ಗಾಬರಿಯಾಗಿದ್ದಾರೆ ಎಲ್ಲರೂ ಕೂಡ. ಗೋಪ ಗೋಪ್ಯಶ್ಚ ಶೀತಾರ್ಥಾಹ ಗೋವಿಂದಂ ಶರಣಂ ಯಯುಹು. ಮಳೆ ಶುರು ಆಯಿತು. ಮಳೆ ಶುರು ಆದರೆ ಕೆಲವೇ ಕ್ಷಣದಲ್ಲಿ, ಕೆಲವೇ ಸಮಯದಲ್ಲೇನೆ ಒಂದರ್ಧ ಮುಕ್ಕಾಲು ಗಂಟೆಯಲ್ಲಿ ಎಲ್ಲ ಕಡೆಗೆ ಹಾಹಾಕಾರ, ನೀರಿನಲ್ಲಿ ತುಂಬಿ ಹೋಗಿದೆ. ಎಷ್ಟು ತೊಂದರೆ, ಎಷ್ಟೋ ಪ್ರಾಣಿ ಪಶು ಪಕ್ಷಿಗಳು, ಆಕಳು ತಮ್ಮ ಮಗುವಾದ ಕರುವನ್ನು ತನ್ನ ಬೆನ್ನ ಮೇಲೆ ಹೊತ್ತುಕೊಂಡು ಬದುಕಿಸಬೇಕು ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಕಾಯೇನ ಪ್ರಾಯಶ್ಚಾದ ಆಸುರ ಪೀಡಿತಾಃ, ಅನೇಕ ಕಡೆ ಕನೆವು ಪಾದಮೂಲ ಮುಪಾಯಯುಹು, ಕಾಲು ಎತ್ತಿ ಎತ್ತಿ ಬದುಕಿದ್ರೆ ಸಾಕಪ್ಪ, ಅದರ ಶ್ವಾಸೋಚ್ಛ್ವಾಸ ಮಾಡ್ಲಿಕ್ಕೆ ಅನುಕೂಲ ಆಗತ್ತೆ ಅಂದ್ರೆ ಬದುಕಿದ್ರೆ ಸಾಕಪ್ಪ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಹೀಗೆ ಅನೇಕ ಕಡೆಗೆ ತೊಂದರೆ ಆಗ್ತಾ ಇರಬೇಕಾದಾಗ ಕೃಷ್ಣ ಕೃಷ್ಣ ಮಹಾಭಾಗ ತ್ವಂ ನಾಥಂ ಗೋಕುಲಂ ಪ್ರಭ ತ್ರಾತುಮರ್ಹಸಿ ದೇವಾನ್ನಃ ಕುಪಿತಾನ ಭಕ್ತವತ್ಸಲ. ಕೃಷ್ಣ ಪರಮಾತ್ಮ ದಯಾನಿಧೆ, ನೀನು ಭಕ್ತವತ್ಸಲನಾಗಿದ್ದಿ, ಭಕ್ತಾಪರಾಧ ಸಹಿಷ್ಣುನಾಗಿದ್ದಿ ಕೃಷ್ಣ. ನೀನು ವಿಶೇಷವಾಗಿರತಕ್ಕಂತಹ ಆರ್ತ ಕಷ್ಟ ಬಂದಿರತಕ್ಕಂತಹ ನಮ್ಮಗಳಿಗೆ ನೀನೇ ರಕ್ಷಕ, ನೀನೇ ರಕ್ಷಕ. ಆ ಇಂದ್ರದೇವರು ಪ್ರಾಯ ಇಂದ್ರದೇವರು ಸಿಟ್ಟಿಗೆ ಬಂದಿದ್ದಾರೆ ಅಂತ ಅನಿಸುತ್ತೆ. ಕೃಷ್ಣ ಹೇಳ್ತಾನೆ, ಹೌದು, ಇಂದ್ರನೇ ಸಿಟ್ಟಿಗೆ ಬಂದಿದ್ದಾನೆ, ಇಂದ್ರನೇ ಮಾಡುವಂತಹ ತೊಂದರೆಗಳಿವೆಲ್ಲ, ಆದ್ದರಿಂದ ಏನು ಕಾಳಜಿ ಮಾಡಲಿಕ್ಕೆ ಹೋಗಬೇಡಿ, ನಾನು ಮಾಡ್ತೇನೆ ಅಂತೆ. ಶೀತ ವರ್ಷಾತಿ ವಾತೇನ ಹವ್ಯಮಾನಂ ಚ ಚೇತಸಾಹ, ಅತ್ಯಂತ ಧಾರಾಕಾರವಾದ ಮಳೆ, ಚಳಿ, ಬಿರುಗಾಳಿ, ಭಯಂಕರವಾಗಿರತಕ್ಕಂತಹ ಮಳೆಗಳು ಬರ್ತಾ ಇದೆ. ಇಂದ್ರದೇವರು ಮಾಡುವಂತಹ ಇದು ಕಾರ್ಯ ಅಂತನ್ನೋದು ಕೃಷ್ಣ ಪರಮಾತ್ಮನಿಗೆ ಗೊತ್ತಾಯಿತು. ಅದು ಗೊತ್ತಾದ್ಮೇಲೆ ತತಃ ಪ್ರತಿನಿಧಂ ಸಂಯಂ ಆತ್ಮಯೋಗೇನ ಸಾಧರೇತ್ ಲೋಕೇಶ ಮಾನಿನೋ ಮೌಢ್ಯಾತ್ ಹರಿಷ್ಯೇ ಶ್ರೀಮದಂ ತಮಃ. ಇಂದ್ರದೇವರು ಮಾಡಿರತಕ್ಕಂತಹ ಉಪದ್ರವ, ತೊಂದರೆ ಇದನ್ನೆಲ್ಲವನ್ನೂ ಕೂಡ ಪ್ರತಿಯಾಗಿ ಅದನ್ನು ಅವನಿಗೆ ಬುದ್ಧಿಯನ್ನು ಕಲಿಸಬೇಕು ಅವನಿಗೆ ಅಂತನ್ನೋದನ್ನು ಶ್ರೀಕೃಷ್ಣ ಪರಮಾತ್ಮ ಮನಸ್ಸಿನಲ್ಲಿ ಅಂದುಕೊಂಡು ತಕ್ಷಣದಲ್ಲಿ ಕೃಷ್ಣ ಹೇಳ್ತಾನೆ, ಯಾರು ಏನು ಕಾಳಜಿ ಮಾಡಲಿಕ್ಕೆ ಹೋಗಬೇಡ್ರಿ, ಯಾವ ಗಿಡದ ಪೂಜೆಯನ್ನು ನಾವು ಮಾಡಿದ್ದೇವೆ ನೋಡಿ, ಅದೇ ಗಿಡದ ಹತ್ತಿರ ಹೋಗೋಣ. ಇತ್ಯುತ್ತೈಕೇನ ಹಸ್ತೇನ ಕೃತ್ವಾ ಗೋವರ್ಧನಾಚಲಂ ದದಾರ ಲೀಲೆಯಾ ಕೃಷ್ಣ ಛತ್ರಿಕಾಮಿವ ಬಾಲಕಾಹ. ಚಿಕ್ಕ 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 ಮಕ್ಕಳು ಈ ನಾಯಿ ಛತ್ರಿ ಅಂತ, ಶ್ವಾನ ಛತ್ರಿ ಅಂತ ಬರ್ತಾ ಇತ್ತು. ಅದನ್ನ ಎಷ್ಟು ಮಂದಿ ನೋಡಿರ್ತೀರೋ ಇಲ್ಲೋ ಗೊತ್ತಿಲ್ಲ, ಆದರೆ ಅನೇಕ ಜನರು ಕೂಡ ಅದು ಚಿಕ್ಕದ ಹಳ್ಳಿ ಮಳೆಗಾಲದಲ್ಲಿ ಬರುತ್ತೆ, ಇಟ್ಟೇ ಚಿಕ್ಕದಾಗಿ ಮೇಲೆ ಬಿಳಿಯಾಗಿ ಛತ್ರಿ ಆಕಾರದಲ್ಲಿ ಇರುತ್ತೆ. ಅದನ್ನು ಹೇಗೆ ಅನಾಯಾಸವಾಗಿ ಎತ್ತಬೇಕೋ ಅದನ್ನೇ ಹೇಳ್ತಾರೆ ಕೃಷ್ಣ ಛತ್ರಿಕಾಮಿಮ ಬಾಲಕಾಹ. ಚಿಕ್ಕ ಮಕ್ಕಳು ಛತ್ರಿಯನ್ನು ಹೇಗೆ ಎತ್ತಬೇಕೋ ಹಾಗೇನೆ ಏಕೇನ ಹಸ್ತೇನ ಶ್ರೀಕೃಷ್ಣ ಪರಮಾತ್ಮ ಗೋವರ್ಧನ ಬೆಟ್ಟವನ್ನು ಒಂದೇ ಒಂದು ತನ್ನ ಕೈಯಿಂದಾಗಿ, ಕಿರುಳು ಬೆರಳಿನ ಒಂದೇ ಒಂದು ಬೆಟ್ಟದಿಂದಾಗಿ ಪರಮಾತ್ಮ ಎತ್ತಿದ್ದಾನೆ. ಎತ್ತಿ ಹೇಳ್ತಾನೆ, ತಾದಾಹ ಭಗವಾನ್ ಗೋಪಾನ್ ಹೇ ಅಂಬ ತಾತ ವ್ರಜೌಕಸಾಹ. ತಾಯಿ ನಂದಗೋಪ, ಯಶೋಧ, ತನ್ನ ಅಕ್ಕ ತಂಗಿಯರೇ, ಮಕ್ಕಳೇ, ಆಕಳುಗಳು, ನಿಮ್ಮ ಪ್ರಾಣಿ ಪಶು ಪಕ್ಷಿಗಳನ್ನು ಎಲ್ಲವನ್ನೂ ಕರೆದುಕೊಂಡು ಬನ್ನಿ, ಕರೆದುಕೊಂಡು ಬನ್ನಿ. ಎಲ್ಲ ಕರೆದುಕೊಂಡು ಬಂದು ಈ ತೆಗ್ಗು ಪ್ರದೇಶ, ಬೆಟ್ಟ ಎತ್ತಿದ ಮೇಲೆ ತಗ್ಗು ಪ್ರದೇಶ ಏನಿದೆ ನೋಡಿ, ಅಲ್ಲಿ ಬಂದು ಸೇರಿಕೊಳ್ಳಿ, ಇಲ್ಲೇ ಇರ್ರಿ ಅಂತ ಕೃಷ್ಣ ಕೂಗ್ತಾ ಇದ್ದಾನೆ. ಕೂಗಿದಾಗ ಎಲ್ಲರೂ ಬಂದು ನತ್ರಾಸ ಇಹವ ಕಾರ್ಯೋ ಮತ್ತಸ್ರಾದಿ ನಿಪಾದಿತಃ ವಾತವರ್ಷ.
Incoming voice
ವಾತವರ್ಷ ಇವಾ ಕನ್ಯಾ, ಶ್ರೀಕೃಷ್ಣ ಪರಮಾತ್ಮನು ಆಗ ಬೆಟ್ಟವನ್ನೆತ್ತಿದ, ಎಲ್ಲರನ್ನೂ ಕೂಡ ಕೆಳಗಡೆ ಕರೆಸಿದ್ದಾನೆ. ನತ್ರಾಸ ಹಿಮ ಕಾರ್ಯಂ, ಯಾರು ಭಯಪಡಬೇಡ್ರಿ, ನಿಮಗೆ ಯಾವ ವಿಧವಾಗಿರತಕ್ಕಂತಹ ತೊಂದರೆಗಳು ಆಗೋದಿಲ್ಲ, ಆಮೇಲೆ ನಿಮಗೆ ಈ ಬೆಟ್ಟ ನಿಮ್ಮ ಮೇಲೆ ಬೀಳುವುದಿಲ್ಲ, ಏನು ಚಿಂತೆಯನ್ನು ಮಾಡದೇನೆ ನಿಶ್ಚಿಂತರಾಗಿ ನೀವು ಇರಬೇಕಾಗಿರುವಂಥದ್ದು ಅಂತನ್ನುವುದನ್ನು ಸೂಚನೆ ಕೊಟ್ಟ ಮೇಲೆ ತಥಾ ನಿರ್ಗರ್ವಿ ಶಗರ್ತುಂ ಕೃಷ್ಣಾಶ್ವಾಸೀತ ಮಾನಸಾಹ ಯಥಾವಕಾಶಂ ಸಂಧಾನಾಹ ಸಪ್ರಜಾ ಸೋಮಜೀವನಾಹ. ವಿಶೇಷವಾಗಿ ಕೃಷ್ಣ ಪರಮಾತ್ಮ ಹೇಳುವ ಮಾತಿನಿಂದಾಗಿ ಎಲ್ಲರೂ ಕೃಷ್ಣನ ಮೇಲೆ ವಿಶ್ವಾಸವನ್ನಿಟ್ಟು ಕೃಷ್ಣ ನಮ್ಮನ್ನು ಕಾಪಾಡ್ತಾ ಇದ್ದಾನೆ ಅಂತ ಅಂದುಕೊಂಡು ಬೆಟ್ಟದ ಕೆಳಗೆ ಎಲ್ಲರೂ ಕೂಡ ಬಂದು ನಿಂತಿದ್ದಾರೆ. ಬಂದು ನಿಂತಾಗ ಒಂದು ದಿನವಲ್ಲ, ಎರಡು ದಿನವಲ್ಲ, ಒಂದು ದಿನ ಅಲ್ಲ, ಎರಡು ದಿನ ಅಲ್ಲ, ವೀಕ್ಷಮಾಣೋ ದದಾದ್ರಿಜ್ಞಂ ಸಪ್ತಾಹಂ ನಚಚಾಲ ಪಾದಾತ್. ಯಾವ ಕೃಷ್ಣ ಪರಮಾತ್ಮ ಯಾವ ಆ್ಯಂಗಲಿನಲ್ಲಿ ನಿಂತಿದ್ದ ನೋಡ್ರಿ, ಅದೇ ಹಾಗೆ ಒಂದಲ್ಲ ಎರಡಲ್ಲ 7 ದಿನಗಳವರೆಗೆ, ಸಪ್ತಾಹ 7 ದಿನಗಳವರೆಗೆ ಹಸಿವೆ ಬಾಯಾರಿಕೆ ಬಾಯಾರಿಕೆ ಏನನ್ನೂ ಅನ್ನದೇನೆ ಒಂದೇ ಹೆಜ್ಜೆಯಲ್ಲಿಯೇ ಕೃಷ್ಣ ಪರಮಾತ್ಮ ಗೋವರ್ಧನ ಬೆಟ್ಟವನ್ನು ಎತ್ತಿಕೊಂಡು ಎಲ್ಲ ಆಕಳು ಪಶು ಪಕ್ಷಿ ಊರಿನವರು ತನ್ನ ತಂದೆ ತಾಯಿ ಬಂಧು ಬಳಗ ಎಲ್ಲರನ್ನೂ ಕೂಡ ಕೃಷ್ಣ ಪರಮಾತ್ಮ ಕಾಪಾಡಿದ್ದಾನೆ. ಕೃಷ್ಣ ಯೋಗೇ ಮಹಾನುಭಾವಂ ನಿಮೇಶ್ಯಂದ್ರೋಂತ ಅತಿ ವಿಸ್ಮಿತಾಃ. ಎಲ್ಲರಿಗೂ ಆಶ್ಚರ್ಯವೋ ಆಶ್ಚರ್ಯ, ಏನು ಕೃಷ್ಣ ಬೀಳುತ್ತೆ ಬೀಳುತ್ತೆ. ಹಾಗೆ ಹಾಸ್ಯಕ್ಕಾಗಿ ಎಷ್ಟೋ ಜನರು ಹೇಳ್ತಾರೆ, ಬೆಟ್ಟ ಬೀಳುತ್ತೆ ಅಂತನ್ನೋದಕ್ಕಾಗಿ ಎಷ್ಟೋ ಜನರು ತಮ್ಮ ಕೈಯಲ್ಲಿರುವ ಕೋಲುಗಳನ್ನು ಅದಕ್ಕೆ ಹಚ್ಚಿ ಹಿಡಿದ್ರು ಅಂತ ಹೇಳಿ. ಅದು ಹಾಸ್ಯದ ಕಥೆ ಹೊರತು Shrimadbhaagavata ದಲ್ಲಿ ಆ ತರಹ ಎಲ್ಲಿಯೂ ಕೂಡ ಉಲ್ಲೇಖವಿಲ್ಲ. ಈ ರೀತಿಯಾಗಿ ಅದು ಆಯಿತು. ಖಂರಜ್ಜಃ, ಆಕಾಶ ಎಷ್ಟು 7 ದಿನ ಸತತವಾಗಿರತಕ್ಕಂತಹ ಏನಂತಾರೆ ಮಳೆಯನ್ನು ಸುರಿಸಿದರೂ ಕೂಡ ಕೃಷ್ಣ ಅಳಗಾಡ್ಲಿಲ್ರಿ, ಕೃಷ್ಣ ಅಳಗಾಡಲಿಲ್ಲ. ಅಳಗಾಡದೇ ಇರತಕ್ಕಂತಹ ನಿಸ್ತಂಭೋ ಭ್ರಷ್ಟ ಸಂಕಲ್ಪ ಸ್ಯಾತ್ ಮೇಘಾನ್ ಸನ್ಯಮಾರಯತ್. ಭ್ರಷ್ಟ ಸಂಕಲ್ಪ, ಭ್ರಷ್ಟ ಸಂಕಲ್ಪ ಅಂದ್ರೇನು? ತಾನು ಅಂದುಕೊಂಡದ್ದನ್ನು ನಡೆಸದೇ ಇರೋದು, ಆಗದೇ ಇರೋದೇನಿದೆ ನೋಡಿ, ಅದಕ್ಕೆ ಭ್ರಷ್ಟ ಸಂಕಲ್ಪ ಅಂತ ಕರೀತಾರೆ, ಭ್ರಷ್ಟ ಸಂಕಲ್ಪ ಅಂತ ಕರೀತಾರೆ. ಆದ್ದರಿಂದಾಗಿ ಇಂದ್ರದೇವರು ಭ್ರಷ್ಟ ಸಂಕಲ್ಪರಾದರು. ಏನು ತೊಂದರೆ ಆಗಿದ್ರು ಆಕಳು ಇದನ್ನೆಲ್ಲವನ್ನೂ ಕೂಡ ನಾನು ಏನಂತಾರೆ ಅದನ್ನೆಲ್ಲ ಸಂಹಾರವನ್ನು ಮಾಡಿ ಮುಗಿಸ್ಬೇಕು ಅಂತ ತೊಂದರೆ ಕೊಡಬೇಕು ಅಂತ ಇಂದ್ರದೇವರು ಅಂದ್ಕೊಂಡಿದ್ರು. ಇಂದ್ರ ಅಂದುಕೊಂಡಂತೆ ನೀರಿನಿಂದ ಯಾವುದಕ್ಕೂ ಏನೂ ತೊಂದರೆ ಆಗಲಿಲ್ಲ. ಆದ್ದರಿಂದ ಇಂದ್ರದೇವರಿಗೆ ಭ್ರಷ್ಟ ಸಂಕಲ್ಪ ಅಂತ ಅಂದರು. ನಿಸ್ತಂಭ, ಆ ಪರಮಾತ್ಮನಿಗೆ ಏನೂ ಮಾಡಲಿಕ್ಕಾಗದೇನೆ, ಕೃಷ್ಣನಿಗೇನೂ ಮಾಡಲಿಕ್ಕಾಗದೇನೆ ಸ್ತಂಭದಂತೆ ನಿಂತು ಮೇಘಗಳಿಗೆ ಹೇಳ್ತಾರೆ, ಸಾಕಪ್ಪ ನೀವೆಲ್ಲ ನಿಮ್ಮ ನಿಮ್ಮ ಪಾಡಿಗೆ ಹೊರಟು ಬಿಡ್ರಿ, ಸರಿದು ಬಿಡ್ರಿ, ನೀರು ಸುರಿಸೋದು ಬೇಡ ಅಂತ ಆ ಕೃಷ್ಣ ಪರಮಾತ್ಮ ಆಜ್ಞೆಯನ್ನು ಮಾಡಿದ್ದಾನೆ. ಆಜ್ಞೆಯನ್ನು ಮಾಡಿ ಆದ ಮೇಲೆ ಖಂ ವ್ಯಭ್ರಮಾದಿತ್ಯಂ ವಾತವರ್ಷಂ ಚ ದಾರುಣಂ. ಆಕಾಶ ನಿರ್ಮಲವಾಗಿದೆ, ಸೂರ್ಯ ಎಂದಿನಂತೆ ಬಂದಿದ್ದಾನೆ, ಪ್ರತಿ ಬಾರಿ ಹೇಗೆ ಬರಬೇಕೋ ಹಾಗೆ ಬಂದಿದ್ದಾನೆ. ಎಲ್ಲ ಕಡೆಗೆ ಬಿಸಿಲಾಗಿದೆ, ಹಿಂದಿನಂತೆ ಬಿರುಗಾಳಿ ಮಳೆ ಸಹಿತವಾಗಿ ಎಲ್ಲ ನಿಂತು ಹೋಗಿಬಿಡ್ತು. ಕೃಷ್ಣ ಪರಮಾತ್ಮ ಹೇಳ್ತಾನೆ, ಗೋವರ್ಧನ ಧರೋಬ್ರವೀತ್, ಗೋವರ್ಧನ ಬೆಟ್ಟವನ್ನೆತ್ತಿರತಕ್ಕಂತಹ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಈಗ ನೀವೆಲ್ಲರೂ ಕೂಡ ಯಾವುದೇ ಭಯವನ್ನು ಪಡಬೇಡ್ರಿ. ನಿರ್ಯಾತ ತ್ಯಜತೋ ತ್ರಾಸಂ ಗೋಪ ಸಸ್ತ್ರೀ ಧನದಾರ್ಭಕಾಹ. ಯಾರೂ ಏನೂ ಭಯಪಡೋಬೇಡ್ರಿ, ಇನ್ನು ಯಾವ ಮಳೆ ಬರೋದಿಲ್ಲ, ಏನು ಗುಡು ಮಿಂಚು ಸಿಡ್ಲು ಬರೋದಿಲ್ಲ, ಎಲ್ಲರೂ ನಿಂತು ಹೋಗಿದೆ, ಇನ್ನು ಸರ್ವಥ ಬರೋದಿಲ್ಲ. ನಿಮ್ಮ ಹೆಂಡತಿ, ಮಕ್ಕಳು, ಬಂಧು ಬಾಂಧವರು, ಗೋವುಗಳು, ಪ್ರಾಣಿ ಪಶು ಪಕ್ಷಿ ಎಲ್ಲರನ್ನೂ ಕರೆದುಕೊಂಡು ಬನ್ನಿ ಅಂತ ಹೇಳಿದ್ದಾನೆ. ಅದೇ ರೀತಿಯಾಗಿ ನದಿ ಪ್ರವಾಹ ಇಳಿಮುಖವಾಗಿ ಹೋಗಿಬಿಟ್ಟಿದೆ. ಉಪರಾತ ವಾತವರ್ಷಂ ವ್ಯದ್ವತ್ಪ್ರಾಯಾಶ್ಚ ಖಿನ್ನಗಾಹ. ಮಳೆ ಕಡಿಮೆಯಾಗಿ ನದಿಯ ಯಮುನಾ ನದಿಯ ಪ್ರವಾಹವು ಕಡಿಮೆಯಾದ ಮೇಲೆ ಕೃಷ್ಣ ಪರಮಾತ್ಮ ಎಲ್ಲರನ್ನು ಹೊರಗೆ ಕಳಿಸಿದ್ದಾನೆ. ಹೊರಗೆ ಕಳಿಸಿಕೊಂಡು ಆದ ಮೇಲೆ ಕೃಷ್ಣ ಪರಮಾತ್ಮ ಹೇಳಿದಂತೆ ಅವನಿಗೆ ಪರಮಾತ್ಮನಿಗೆ ವಿಶೇಷವಾಗಿರತಕ್ಕಂತಹ ನಮನವನ್ನು ಮಾಡ್ತಾರೆ. ಕೃಷ್ಣ, ಏನಪ್ಪ ಮಹಾರಾಯ, ನಮಗೆ ಸರಿಯಾಗಿ ಒಂದು ಭಾರವಾದ ಪದಾರ್ಥವನ್ನು ಎತ್ತಲಿಕ್ಕೆ ಆಗೋದಿಲ್ಲ, ಅಂತಹ ಗೋವರ್ಧನ ಗಿರಿಯನ್ನೇ ಕೃಷ್ಣ ನೀ ಎತ್ತಿದೆಯಲ್ಲೋ ಮಹಾರಾಯ ಅಂತ ಪರಮಾತ್ಮನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಭಗವಾನಪಿ ತಂ ಶೈಲಂ ಸ್ವಸ್ಥಾನೆ ಪೂರ್ವವತ್ ಪ್ರಭು, ಪೂರ್ವವತ್ ಪ್ರಭು. ನೋಡ್ರಿ ಎಷ್ಟು ಚೆನ್ನಾಗಿ ಭಾಗವತ ಒಂದೇ ಮಾತಿನಲ್ಲಿ ತಿಳಿಸಿಕೊಡ್ತದೆ. ಅಂದರೆ ಕೃಷ್ಣ ಪರಮಾತ್ಮ ಯಾವ ರೀತಿಯಾಗಿ ಎತ್ತಿದ್ದ ನೋಡ್ರಿ, ಎತ್ತಿದ್ದ ಬಾಲಕನಾಗಿರತಕ್ಕಂಥ 7 ವರ್ಷದ ಕೃಷ್ಣ ಗೋವರ್ಧನ ಪರ್ವತವನ್ನೆತ್ತಿದ್ದ. ಅದು 7 ದಿವಸ ಒಂದೇ ಕೈಲಿ ಹಿಡ್ಕೊಂಡು ಆ ಮಳೆ ನೀರೆಲ್ಲ ನಿಂತು ಹೋದ ಮೇಲೆ ಅದನ್ನು ತೆಳಗಿಡಬೇಕಾದಾಗ ಪೂರ್ವವತ ಮೊದಲು ಹೇಗಿತ್ತೋ ಹಾಗೆ ಇಟ್ಟ, ಹೇಗೆ ಇತ್ತೋ ಹಾಗೆ ಇಟ್ಟ. ಶ್ರೀಮದಾಚಾರ್ಯರ ಮೊದಲನೇ ಅವತಾರ ಹನುಮಂತ ದೇವರ ಅವತಾರ. ಹನುಮನ ಅವತಾರದಲ್ಲಿ ನಡೆದ ಸಂಗತಿಯನ್ನು ನೆನಪು ಮಾಡಿಕೊಳ್ಳಬೇಕು. ಬಹಳ ಸುಂದರವಾಗಿ ವಾಯುಸ್ತುತಿಯಲ್ಲಿ ಹೇಳ್ತಾರೆ. ಕ್ಷಿಪ್ತ ಪಶ್ಚಾತ್ ಸಲೀಲಂ ಶತುಮತರಮತೆ ಯೋಜನಾ ನಂಸ ಉಚ್ಚ ಸ್ಥಾವದ್ ವಿಸ್ತಾರವಂಶ ಪಿಪುಲಲವ ಇವವು ವ್ಯಗ್ರ ಬುದ್ಧ್ಯಾದ್ವಯಾತಃ ಸ್ವಸ್ವಸ್ಥಾನ ಸ್ಥಿತಾತಿ ಸ್ಥಿರ ಶಕಲಶಲ ಜಾಲ ಸಂಶ್ಲೇಷನಷ್ಟ ಛೇದಾಂಕಃ. ಬಹಳ ಅತ್ಯುತ್ತಮವಾದ ಮಾಹಿತಿ ತ್ರಿವಿಕ್ರಮ ಪಂಡಿತಾಚಾರ್ಯರು ತಿಳಿಸಿಕೊಡ್ತಾರೆ. ಏನು, ಲಕ್ಷ್ಮಣ ಮೂರ್ಛೆ ಹೊಂದು ಬಿದ್ದಾಗ ಸಂಜೀವಿನಿ ಪರ್ವತವನ್ನ ಹನುಮಂತ ದೇವರೇನು ಕಿತ್ತುಕೊಂಡು ತಂದಿದ್ದಾರೆ ನೋಡಿ. ತಂದಾದ ಮೇಲೆ ಆ ಪರ್ವತದಲ್ಲಿ ಇರುವ ವನಸ್ಪತಿಗಳು, ಆ ವನಸ್ಪತಿಗಳಿಂದ ಆಗಬೇಕಾಗಿರತಕ್ಕಂತಹ ಏನು ರೋಗ ನಿವಾರಕ್ಕೆ ಸಂಧಾನಕರಣಿ, ವಿಶಲ್ಯಕರಣಿ ಇತ್ಯಾದಿಯಾಗಿ ಇದೆ, ಸಂಜೀವಿನಿ ಇತ್ಯಾದಿಯಾಗಿ ಅದರಿಂದ ಆಗಬೇಕಾದ ಎಲ್ಲ ಕೆಲಸಗಳು ಆಯಿತು. ಅದಾದ ಮೇಲೆ ಲಂಕಾಪಟ್ಟಣದಲ್ಲೇ ಕೂತುಕೊಂಡು ಹನುಮಂತ ದೇವರು ಹಿಂದೆಯೂ ನೋಡದೇನೆ ಹೀಗೆ ಹಿಂದಿನಿಂದ ಎಸಿತಾರಂತೆ. ಹಿಂದಿನಿಂದ ಎಸೆದಾಗ ಆ ಮೊದಲು ಪರ್ವತ ಹೇಗಿತ್ತೋ ಹಾಗೆ ಹೋಗಿ ಕೂತ್ಕೊಳ್ತು, ಹೇಗಿತ್ತೋ ಹಾಗೆ ಕುಂತ್ಕೊಳ್ತು. ಅಷ್ಟೇ ಅಲ್ಲ, ಆ ಕೂತುಕೊಳ್ಳುವಾಗ ಕಿತ್ತಿದ ಗುರುತೂ ಸಿಗದೇ ಇದ್ದಾನೆ. ಛೇದಾಂಕ ಅಂದರೆ ಕಿತ್ತಿದ ಗುರುತು ಅಂತ ಅರ್ಥ. ಕಿತ್ತಿದ ಗುರುತೂ ಕೂಡ ಸಿಗದೇ ಇದ್ದಂತೆ ಮೊದಲು ಹೇಗೆ ಪ್ಯಾಚಪ್ ಆಗಿರಬೇಕು, ಪ್ಯಾಚಪ್ ಮಾಡಿದ್ದು ಗೊತ್ತಾಗಲಿಲ್ಲ, ಆ ರೀತಿಯಾಗಿ ಮೊದಲಿನಂತೆ ಕೂತ್ಕೊಳ್ತಂತೆ. ಹನುಮಂತ ದೇವರಿಗೇನೆ ಇಷ್ಟು ಮಹಾ ಸಾಮರ್ಥ್ಯ, ಈ ಒಂದು ಕೌಶಲ ಇರ್ತಾ ಇರಬೇಕಾದಾಗ ಅವ ಹನುಮಂತ ದೇವರಿಗಿಂತಲೂ ಕೋಟಿ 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 ಅನಂತಾನಂತ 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 ಪಟ್ಟು ಅತ್ಯುತ್ತಮನಾಗಿರತಕ್ಕಂತಹ ಪರಮಾತ್ಮನಿಗೆ ಈ ಗೋವರ್ಧನ ಬೆಟ್ಟವನ್ನು ಮೊದಲಿನಂತೆ ಇಡೋದೇನ ಅದೇನು ಹಾಸ್ಯಾಸ್ಪದ ಅಂತ ತಿಳ್ಕೊಂಡಿದೆ. ಸರ್ವಥಾ ಅನಾಯಾಸವಾಗಿ ಇಡ್ಬೋದು. ಅದಕ್ಕಾಗಿ ಏನೇ ಸ್ವಸ್ಥಾನೇ ಪೂರ್ವವತ್ ಪ್ರಭು. ಕೃಷ್ಣ ಪರಮಾತ್ಮ ಅವರವರನ್ನೆಲ್ಲ ಹೊರಗೆ ಕಳಿಸಿ ಮೊದಲು ಯಾವ ರೀತಿಯಾಗಿ ಗೋವರ್ಧನ ಬೆಟ್ಟ ಇತ್ತೋ ಅದರಂತೆ ಇಟ್ಟಿದ್ದಾನೆ, ಅದರಂತೆ ಕೂಡ ಇಟ್ಟಿದ್ದಾನೆ. ಪಶ್ಯತಾಂ ಸರ್ವಭೂತಾನಾಂ ಸ್ಥಾಪಯಾಮಾಸ ಲೀಲೆಯ. ಇಡಬೇಕಾದ್ರಾಗೂ ಕೂಡ ತುಂಬ ಕಷ್ಟಪಟ್ಟು, ಅಬ್ಬಾ ಅಯ್ಯೋ ಇಷ್ಟು ದೊಡ್ಡ ಭಾರವಾದ ಬೆಟ್ಟವನ್ನು ತೆಳಗಿಳಿಸಿದಪ್ಪ, ತುಂಬ ಶಾಂತ ಆಯಿತು ಅಂತ ಹೇಳಿ ಹಾಗೆಲ್ಲ ಮಾಡಲಿಲ್ಲ ಕೃಷ್ಣ. ಅನಾಯಾಸವಾಗಿ 7 ದಿವಸ ಸತತವಾಗಿ ಒಂದೇ ಕೈಯಿಂದ ಎತ್ತಿದರೂ ಕೂಡ ಅನಾಯಾಸವಾಗಿ ಅದನ್ನು ಇಟ್ಟಿದ್ದಾನೆ. ಏನು ಏನಾದರೂ ತೇಕ್ ಹತ್ತೋದು, ಅಬ್ಬಾ ಅಂತನ್ನೋದು ಏನೂ ಮಾಡಲಿಲ್ಲ. ಈ ತರಹ ಕೃಷ್ಣ ಪರಮಾತ್ಮ ಬೆಟ್ಟವನ್ನು ತೆಳಗಿಸಿ ತಂ ಪ್ರೇಮ ವೇಗಾನ್ ನಿವೃತೋ ವ್ರಜೌಕಸ ಯಥಾ ಸಮೀಯುಪ್ಪರಿರಂಭಣಾದಿಭಿಃ. ಕೃಷ್ಣ ಪರಮಾತ್ಮನನ್ನ ಕಣ್ಣಾರೆ ಕಂಡಿರ್ತಕ್ಕಂತಹ, ಅವನು ಬೆಟ್ಟವನ್ನು ಎತ್ತಿರತಕ್ಕಂತಹ ಅದನ್ನೆಲ್ಲವನ್ನೂ ಕೂಡ ನೋಡಿ ಎಲ್ಲರೂ ಕೂಡ ವಿಶೇಷವಾಗಿ ಸಂತೋಷವನ್ನು ಪಟ್ಟಿದ್ದಾರೆ. ಸುಮಂಗಲಿ ಸ್ತ್ರೀ ಕೆಲವರಂತೂ ಕೂಡ ಮನಸ್ಸು ತುಂಬಿ ಆಶೀರ್ವಾದವನ್ನು ಮಾಡ್ತಾರೆ. ಕೃಷ್ಣ ಮಗ, ನಿನ್ನಂಥವನಿದ್ರೆ ಜಗತ್ತಿನಲ್ಲಿ ನಿನ್ನಂಥವನು ಒಬ್ಬೊಬ್ಬರು ಒಂದೊಂದು ಊರಲ್ಲಿದ್ದರೆ ಆ ಊರು ಸುರಕ್ಷಿತವಾಗಿರುತ್ತದೆ ಕೃಷ್ಣ, ನಿನ್ನಂಥವರು ಇರಬೇಕು ಅಂಥೇಳಿ ಹಾರೈಸ್ತಾ ಇದ್ದಾರೆ. ಯಶೋಧ ರೋಹಿಣಿ ನಂದೋ ರಾಮಶ್ಚ ಬಲಿನಾಂವರಃ ಕೃಷ್ಣ ಮಾಲಿಂಗ ಆಯುಷು ಆಶಿಷ ಸ್ನೇಹಕಾತರಾತ್. ಯಶೋಧಾದೇವಿ, ರೋಹಿಣಿ, ನಂದಗೋಪ, ಇನ್ನೂ ಮಹಾಬಲಿಷ್ಠನಾಗಿರತಕ್ಕಂತಹ ಬಲರಾಮದೇವರು, ಉಳಿದವಲ್ಲ ಕೃಷ್ಣನ ಗೆಳೆಯಂದರು ಅವರೆಲ್ಲ ಬಂದು ಕೃಷ್ಣನನ್ನು ಆಲಿಂಗನ ಮಾಡಿಕೊಂಡು, ಕೃಷ್ಣ ಏನು ಹೇಳಬೇಕಪ್ಪ ನನಗೆ ಗೊತ್ತಾಗ್ತಾ ಇಲ್ಲ. ನಂದಗೋಪರು, ಯಶೋಧ, ರೋಹಿಣಿಯರೆಲ್ಲರೂ ಕೂಡ ಕೃಷ್ಣನನ್ನ ಆಲಿಂಗನವನ್ನೂ ಮಾಡಿಕೊಳ್ತಾರೆ, ಜೊತೆಗೆ ವಿಶೇಷವಾಗಿ ಆಶೀರ್ವಾದವನ್ನು ಕೂಡ ಮಾಡ್ತಾರೆ. ಕೃಷ್ಣ ದೀರ್ಘವಾದ ಆಯುಷ್ಯವಂತನಾಗಪ್ಪ ನೀನು. ದಿವಿ ದೇವಗಣ ಸರ್ವೇ, ಆಕಾಶದಲ್ಲಿ ಅನೇಕ ಜನ ದೇವಾದಿ ದೇವತೆಗಳೆಲ್ಲರೂ ಕೂಡ ಸಿದ್ಧ ಗಂಧರ್ವ ಚಾರಣಾಹ, ಸಿದ್ಧರು ಚಾರಣರು ಗಂಧರ್ವರು ಎಲ್ಲರೂ ಕೂಡ ತುಷ್ಟಮಪುರೋಚ ಸರ್ವೇ ಪುಷ್ಪವರ್ಷಾಣಿ ಭಾರತ.
ಕೃಷ್ಣ ಪರಮಾತ್ಮನ ಮೇಲೆ ಅದ್ಭುತವಾಗಿರತಕ್ಕಂತಹ ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದಾರೆ. ಆ ಪುಷ್ಪವೃಷ್ಟಿಯನ್ನು ಬಂದಮೇಲೆ ಶಂಖದುಂದುಬಿಯೋ ನೇದುಹು, ಆಕಾಶದಲ್ಲಿ ದೇವಾದಿ ದೇವತೆಗಳೆಲ್ಲರೂ ಕೂಡ ಶಂಖ ದುಂದುಬಿ ಮೊದಲಾದ ಮಂಗಲವಾದ್ಯಗಳನ್ನೆಲ್ಲವನ್ನೂ ಕೂಡ ಮೊಳಗಿಸ್ತಾ ಇದ್ದಾರೆ. ತುಂಬುರು ಗಂಧರ್ವ ಅವನು ಕೂಡ ಕೃಷ್ಣ ಪರಮಾತ್ಮನ ಅನೇಕ ಭಗವದ್ಲೀಲೆಗಳನ್ನು ಆಕಾಶದಲ್ಲಿ ನಿಂತು ಹಾಡು ಹಾಡಿ ಸಂತೋಷ ಪಡ್ತಾ ಇದ್ದಾನೆ ಕೃಷ್ಣನ ಅದ್ಭುತವಾದ ಮಹಿಮೆಯನ್ನು. ತಥೋ ಅನುರಕ್ತೈ ಪಶುಭಿಃ ಪರಿವೃತ್ತೋ ರಾಜಾಂ ಸ್ವಗೋಷ್ಠಂ ಸಬಲತೋ ವಿಷನ್ ಹರಿಹಿ. ಶ್ರೀಕೃಷ್ಣ ಪರಮಾತ್ಮ ಹೀಗೆ ಗೋಕುಲದರಿಗೆ ಇಂದ್ರದೇವರಿಂದ ಬಂದಿರತಕ್ಕಂತಹ ಭಯವನ್ನು ಎಲ್ಲವನ್ನೂ ಸಂಪೂರ್ಣವಾಗಿ ಪರಿಹಾರವನ್ನು ಮಾಡಿದ. ಆದ ಮೇಲೆ ಗೋಪಿಕಾಸ್ತ್ರೀಯರು ಶ್ರೀಕೃಷ್ಣ ಪರಮಾತ್ಮನು ಎಲ್ಲರೂ ಕೂಡ ಸೇರಿಕೊಂಡು ಸರಿ ನಮ್ಮ ನಮ್ಮ ಮನೆಗೆ ನಾವೆಲ್ಲರೂ ಕೂಡ ಹೊರಡೋಣ ಅಂತ ಸಿದ್ಧರಾಗ್ತಾ ಇದ್ದಾರೆ. ಸಿದ್ಧರಾಗ್ತಾ ಇರುವಂತಹ ಸಂದರ್ಭದಲ್ಲಿ ಏನೇ ಅಲ್ಲೇ ಕೂತುಕೊಂಡು ಅನೇಕ ಜನರೆಲ್ಲರೂ ಕೂಡ ಸೇರಿಕೊಂಡು ಏನು ಮಾಡ್ತಾ ಇದ್ದಾರೆ ಗೊತ್ತಾ? ಅದ್ಭುತವಾಗಿರತಕ್ಕಂತಹ ಏನಂತಂತಂದರೆ ಕೃಷ್ಣ ಪರಮಾತ್ಮನ ಮಹಿಮೆಯನ್ನು ವರ್ಣನೆ ಮಾಡ್ತಾರ್ರಿ. ಅವರವರೇ ಕೂತ್ಕೊಂಡು ಅವರವರೇ ಕೃಷ್ಣ ಪರಮಾತ್ಮನ ಅನೇಕ ಬಾಲಲೀಲೆಗಳನ್ನು ಒಬ್ಬೊಬ್ಬರು ಒಂದೊಂದು ಹೇಳಿ ಆ ಮಹಿಮೆಯನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಅದ್ಭುತವಾದ ವರ್ಣನೆ ಅದು, ಅದ್ಭುತವಾದ ವರ್ಣನೆ. ಆ ಕೃಷ್ಣನ ಮಹಿಮಾ ವರ್ಣನೆಯನ್ನು ಒಂದಲ್ಲ ಎರಡಲ್ಲ ಎರಡು ಅಧ್ಯಾಯಗಳಿಂದ ಕೃಷ್ಣ ಪರಮಾತ್ಮನಿಗೆ ಅದನ್ನು ವರ್ಣನೆ ಮಾಡ್ತಾ ಇದ್ದಾರೆ. ಆಮೇಲೆ ಸುರಭಿ ಬರ್ತಾಳೆ. ಸುರಭಿ ಬಂದು ಕೃಷ್ಣ ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾಳೆ. ಆ ಸುರಭಿ ಬಂದು ನನ್ನ ಸಂತತಿ ಅರ್ಥಾತ್ ಗೋ ಸಂತತಿಯನ್ನು ಕೃಷ್ಣ ನೀನು ಕಾಪಾಡಿದಿ, ಆದ್ದರಿಂದ ನಿನಗೆ ಗೋವಿಂದ ಅಂತ ನಾನು ಕೂಗ್ತೇನೆ ಅಂತ ಸುರಭಿ ಪರಮಾತ್ಮನಿಗೆ ಕೂಗಿ ಹೋಗ್ತಾಳೆ. ಆಮೇಲೆ ಇಂದ್ರ ಬಂದು ತನ್ನ ಕ್ಷಮಾಯಾಚನೆ ಮಾಡ್ತಾನೆ ಅಂತನ್ನುವ ಮೂರು ಘಟ್ಟಗಳನ್ನು ಎಲ್ಲರೂ ಸೇರಿಕೊಂಡು ಕೃಷ್ಣನ ವರ್ಣನೆ ಮಾಡುವಂತಹ ಆ ವರ್ಣನೆ ಕಥೆ ಹಾಗೂ ಸುರಭಿ ಮಾಡಿದ ಆ ಭಗವಂತನ ಸ್ತೋತ್ರ ಅವೆರಡನ್ನೂ ಕೂಡ ನಾಳಿನ ದಿವಸ ಶ್ರವಣವನ್ನು ಮಾಡೋಣ ಅಂತ ಹೇಳ್ತಾ ಅನೇನ ಭಾವಿಯತ್ ಪುಣ್ಯಂ ಅವಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.